bjp ನಾಯಕತ್ವದ ಜೊತೆ ಅಂತರ ಸೃಷ್ಟಿಯಾಗಿರುವ ಈ ಹೊತ್ತಲ್ಲಿ rss ಅಚ್ಚರಿಯ ನಡೆಯೊಂದಕ್ಕೆ ಸಜ್ಜಾಗಿದೆಯಾ? ತನಗೆ rss ನ ಅಗತ್ಯವಿಲ್ಲ ಅನ್ನೋ bjpಯ ಹೇಳಿಕೆಗೆ ಅದೇ ರೀತಿಯ ತಿರುಗೇಟನ್ನ ಕೊಡ್ಲಿದೆಯಾ ಮಾತೃ ಸಂಘಟನೆ? rss ಹೊಸ ಪಕ್ಷವನ್ನ ಕಟ್ಟಲಿದೆಯಾ? bjpಯ ಬಂಡಾಯ ನಾಯಕ ಮಾಜಿ ಕೇಂದ್ರ ಸಚಿವ subramanian swamy ಈ ಬಗ್ಗೆ ಹೇಳಿದ್ದೇನು? bjpಯೊಳಗಿನ ಆಂತರಿಕ ಕದನದ ಕುರಿತು ಅವರು ಏನ್ ಹೇಳಿದ್ದಾರೆ? RSS poster boy Modi RSS ವಿರುದ್ಧವೇ ತಿರುಗಿ ಬಿದ್ದಿದ್ದಾರಾ? ನರೇಂದ್ರ ಮೋದಿ, amit shah ಪಕ್ಷ ನಡೆಸ್ತಿರುವ ರೀತಿ rss ಗೆ ತೀರಾ ಇಷ್ಟವಾಗ್ತಾ ಇಲ್ವಾ? ಹಿಂದಿಯ ಖ್ಯಾತ ಪತ್ರಕರ್ತ ಅಜಿತ್ ಅಂಜುಮ್ ರವರ ಯೂಟ್ಯೂಬ್ ಚಾನೆಲ್ನಲ್ಲಿ ಹಿರಿಯ ಪತ್ರಕರ್ತೆ ನೀಲು ವ್ಯಾಸ್ ನಡೆಸಿದ ಸಂದರ್ಶನದಲ್ಲಿ ಮಾತನಾಡ್ತಾ bjpಯ ಹಿರಿಯ ಬಂಡಾಯ ನಾಯಕ subramanian swamy ಹಲವು ಮಹತ್ವದ ವಿಷಯಗಳನ್ನು ಬಹಿರಂಗಪಡಿಸಿದ್ದಾರೆ. bjpಯೊಳಗಿನ ಆಂತರಿಕ ಪ್ರಜಾಪ್ರಭುತ್ವದ ಕುರಿತಾಗಿ ಗಂಭೀರ ಪ್ರಶ್ನೆಗಳನ್ನೆತ್ತಿದ್ದಾರೆ. ಇದೇ ರೀತಿ ಮುಂದುವರೆದ್ರೆ rss ಹೊಸ ಪಕ್ಷವನ್ನೇ ಕಟ್ಟಬಹುದು ಅನ್ನೋ ರೀತಿಯಲ್ಲಿ ಅವರು ಮಾತಾಡಿದ್ದಾರೆ. bjpಯ ಆಂತರಿಕ ಪ್ರಜಾಪ್ರಭುತ್ವದ ಕುರಿತಾಗಿ subramanian swamy ಹೇಳಿದ್ದು ಏನನ್ನ? ಈಗ bjpಯೊಳಗೆ ಕಂಡುಬರ್ತಿರುವ ಆಂತರಿಕ ತಳಮಳ ನನಗೆ ಯಾವುದೇ ಆಶ್ಚರ್ಯವನ್ನ ಉಂಟು ಮಾಡಿಲ್ಲ. ಅವರು ಅಧಿಕಾರಕ್ಕಾಗೇ ಮೇಲೆ ಬಂದವರು. bjpಯಲ್ಲಿ ಎಲ್ಲವನ್ನೂ ಮೋದಿ ತೀರ್ಮಾನ ಮಾಡ್ತಾರೆ, amit shah ಅದನ್ನ ಜಾರಿಗೊಳಿಸ್ತಾರೆ. ಬೇರೆ ಯಾರ ಅಭಿಪ್ರಾಯಕ್ಕೂ ಅಲ್ಲಿ ಬೆಲೆ ಇಲ್ಲ. ವಿರೋಧ ವ್ಯಕ್ತಪಡಿಸಿದವರನ್ನ ನನ್ನನ್ನ ಮಾಡಿದ ಹಾಗೆ ಮೂಲೆ ಗುಂಪು ಮಾಡಲಾಗತ್ತೆ. ಅಲ್ಲಿ ಆಂತರಿಕ ಚುನಾವಣೆ ನಡೆಯದೆ ಎಷ್ಟೋ ಸಮಯವಾಯಿತು ಅಂತ subramanian swamy ಹೇಳಿದ್ದಾರೆ. ಹೀಗೆ ಮುಂದುವರೆದ್ರೆ rss ಹೊಸ ಪಕ್ಷವನ್ನ ಕಟ್ಟಬಹುದು. rss ಗೆ ಆ ಸಾಮರ್ಥ್ಯವೂ ಇದೆ. rss ಗೆ ಅಧಿಕಾರ ಬೇಡ. rss ಎಲ್ಲಾದ್ರೂ bjpಯ ಕೈ ಬಿಟ್ರೆ ಬೂತ್ಗಳಲ್ಲಿ ಕೆಲಸ ಮಾಡೋಕೆ ಜನರೇ ಇರ್ಲಿಕ್ಕಿಲ್ಲ ಅಂತ ಸ್ವಾಮಿ ಹೇಳಿದ್ದಾರೆ. bjpಗೆ ಹೊಸ ಅಧ್ಯಕ್ಷರ ನೇಮಕದ ಕುರಿತು ಮಾತನಾಡ್ತಾ, ಹೊಸ ಅಧ್ಯಕ್ಷರು ಯಾರಾದ್ರೂ rss ಗೆ ಏನೂ ಪ್ರಯೋಜನ ಇಲ್ಲ ಅಂತ ಸ್ವಾಮಿ ಹೇಳಿದ್ದಾರೆ. ಒಬ್ಬರನ್ನ ಅಧ್ಯಕ್ಷ ಮಾಡಿ ಏನ್ ಪ್ರಯೋಜನ, ದೊಡ್ಡವನಾಗೋಕೆ ನೀನ್ ಯಾರು ಅಂತ ಕೇಳಿ ಅವನನ್ನ ಮೂಲೆಗುಂಪು ಮಾಡ್ಬಿಡ್ತಾರೆ. ಮೋದಿಯ ಮೇಲೆ ಅಂಕುಶ ಇಡೋಕೆ bjpಯ ಹಿರಿಯ ನಾಯಕರು ಏನಾದ್ರೂ ಮಾಡಬೇಕಿತ್ತು. ವಾಜಪೇಯಿ, ಅಡ್ವಾಣಿ ಒಂದಾಗಿ ಅವರನ್ನ ನಿಲ್ಲಿಸಬೇಕಿತ್ತು. ಹಾಗೆ ಮಾಡದೇ ಇದ್ದಿದ್ದು ಈಗ ಸಮಸ್ಯೆಯಾಗಿದೆ. ಇವರೇ ಇನ್ಮುಂದೇನೂ ಪಕ್ಷ ನಡೆಸಿದ್ರೆ 10 ವರ್ಷಗಳಿಂದ ಪಕ್ಷ ಹೇಗೆ ಕುಸಿದಿದೆಯೋ ಇನ್ಮುಂದೇನೂ ಹಾಗೆ ಕುಸಿಯಲಿದೆ ಅಂತ ಸ್ವಾಮಿ ಹೇಳಿದ್ದಾರೆ. bjp ವಿನಾಶದ ದಾರಿಯಲ್ಲಿ ಹೊರಟಿದೆ. ಹೀಗೆ ಹೋದ್ರೆ 240ರಿಂದ 24ಕ್ಕೆ ಬಿದ್ದು ಹೋಗಬಹುದು. ಅಸ್ತಿತ್ವವಿಲ್ಲದ ಪಕ್ಷವಾಗಿ ಬಿಡ್ತೀವಿ ನಾವು, ಎಡರಂಗದ ಹಾಗೆ ಆಗ್ಬಿಡ್ತೀವಿ ಅಂತ ಸ್ವಾಮಿ ಹೇಳಿದ್ದಾರೆ. ಮೋದಿ, amit shah ಬಗ್ಗೆ ಮಾತನಾಡ್ತಾ ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ subramanian swamy ಹೇಳಿದ್ದಾರೆ. ರಾವಣ ಬುದ್ಧಿವಂತನಾಗಿದ್ದ, ಆದ್ರೆ ತನ್ನ ಅಹಂಕಾರದ ಕಾರಣ ವಿನಾಶಗೊಂಡ. bjpಯಲ್ಲೂ ಇದೇ ನಡೀತಿದೆ ಅಂತ ಅವರು ಹೇಳಿದ್ದಾರೆ. ನಮಗೆ rss ಅಗತ್ಯವಿಲ್ಲ ಅನ್ನೋ ಜೆಪಿ ನಡ್ಡಾ ಹೇಳಿಕೆ ಕುರಿತು ಆಶ್ಚರ್ಯ ವ್ಯಕ್ತಪಡಿಸಿದ ಅವರು, ಇದು ಯಾವ ರೀತಿ ಹೇಳಿಕೆ ಆಗಿತ್ತು ಅಂತ ಪ್ರಶ್ನಿಸಿದ್ದಾರೆ. ಒಟ್ಟಾರೆಯಾಗಿ rss ಸಂಸತ್ತಿನಲ್ಲಿ ಅದಕ್ಕೆ ಧ್ವನಿ ಬೇಕು ಅನ್ನೋ ಕಾರಣಕ್ಕೆ ರಾಜಕೀಯವನ್ನ ಪ್ರವೇಶ ಮಾಡಿತ್ತು. ಈಗ ಸಂಸತ್ತಿನಲ್ಲಿ ಅಂಬಾನಿ, ಅದಾನಿ ಧ್ವನಿ ಮಾತ್ರ ಕೇಳಿ ಬರ್ತಿರುವಾಗ rss ಹೊಸ ಪಕ್ಷವನ್ನ ಕಟ್ಟಬಹುದಾ? ಈಗ ಅವರದ್ದೇ ಅಚ್ಚುಮೆಚ್ಚಿನ ನಾಯಕ ಅವರ ಮಾತು ಕೇಳದೆ ಇದ್ದಾಗ rss ಏನ್ ಮಾಡಬಹುದು ಅನ್ನೋದು ಈಗಿನ ಕುತೂಹಲ. ಅದೇ ಸಂದರ್ಭದಲ್ಲಿ subramanian swamy ಅವರ ಈ ಮಾತುಗಳು ಬಂದಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.